ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಒಂದು ಹೊಸ K G I D ಪಾಲಿಸಿಗೆ ಸಂಬಂಧಪಟ್ಟಂತೆ ಆನ್ಲೈನ್ನಲ್ಲಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇವತ್ತು ಆನ್ಲೈನ್ನಲ್ಲಿ ಈಗ ಫಾರ್ ಎಕ್ಸಾಂಪಲ್ ಏಳನೇ ವೇತನ ಆಯೋಗ ರಚನೆಯಾಗಿದೆ. ಆ ಏಳನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಯಾವ ಬೇಸಿಕ್ಕಿಗೆ ಎಷ್ಟು ಕೆ ಜಿ I D ಇರಬೇಕು ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ಗೊತ್ತಿರ್ತಕ್ಕಂಥ ವಿಚಾರ ಸ್ನೇಹಿತರೆ ತಮಗೆ. ಆದರೆ ಬಟ್ ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಈ ಆನ್ಲೈನ್ನಲ್ಲಿ ಅರ್ಜಿಯನ್ನು ಹೇಗೆ ಸಲ್ಲಿಸಬಹುದು ಅನ್ನೋದ್ರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ಪನ್ನು ತಿಳಿಸ್ಕೊಡ್ತಾ ಇದ್ದೀನಿ.
ನಾವು ನಮ್ಮ ಮೊಬೈಲ್.
ಮೊಬೈಲ್ನಲ್ಲಿರ್ತಕ್ಕಂತಹ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು K G I D login ಅಂತ ಟೈಪ್ ಮಾಡಿ. K G I D login ಅಂತ ಟೈಪ್ ಮಾಡಿದಂಥ ಸಂದರ್ಭದಲ್ಲಿ ಈ ಥರ ನಿಮಗೆ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಇಂಟರ್ಫೇಸ್ನಲ್ಲಿ ನೀವು K G I D login ಅಂತ ಇದೆಯಲ್ಲ, ಇದನ್ನು ಟಚ್ ಮಾಡ್ತಾ ಇದ್ದೀರಿ. ಈ ಈ ಇದನ್ನು ಟಚ್ ಮಾಡಿದಾಗ ಮತ್ತೊಂದು ಇಂಟರ್ಫೇಸ್ ನಿಮಗೆ ಓಪನ್ ಆಗುತ್ತೆ. ಇದು ಕೆ ಜಿ I ಡಿಯ ಅಧಿಕೃತವಾದಂಥ ವೆಬ್ಸೈಟು. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಇದು ಕರ್ನಾಟಕ ಸರ್ಕಾರ ವಿಮಾ ಇಲಾಖೆ ಅಂತ ಹೇಳ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಹೈಲೈಟ್ಸ್ ಪಾಯಿಂಟ್ಸ್ಗಳು ಸಿಗ್ತಾ ಇರ್ತವೆ. ಈಗ ಇದಾದಮೇಲೆ ಮತ್ತೆ ಇಲ್ಲಿ ಮೂರು ಆಪ್ಷನ್ಗಳಿದ್ದಾವೆ, agency login, K G I D login, ಹೊಸ ವಿಮಾದಾರರ ಲಾಗಿನ್ ಅಂತ ಇದೆ. ಇಲ್ಲಿ ನೀವು K G I D login ಅಂತ ಇಲ್ಲ, ಅದನ್ನೇ ಟಚ್ ಮಾಡಬೇಕಾಗತ್ತೆ. ಎರಡನೇ ಪಾಯಿಂಟ್ ಇದೆಯಲ್ಲ, ಅದನ್ನೇ ಟಚ್ ಮಾಡಿ. ಇಲ್ಲಿ ನಿಮ್ಮ ಕೆ ಜಿ I D ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ಕೆ ಜಿ I D ನಂಬರನ್ನು ನೀವು ಎಂಟ್ರಿ ಒ ಟಿ ಪಿ ಎಲ್ಲ ಹಾಕಿದಾದಮೇಲೆ ಈ ಥರ ಒಂದು ಇಂಟರ್ಫೇಸ್ ನಮಗೆ ಓಪನ್ ಆಗುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ಇಲ್ಲಿ ಲೆಫ್ಟ್ ಸೈಡ್ಗೆ ನಿಮಗೆ ಮೂರು ಲೈನ್ ಕಾಣಿಸುತ್ತೆ. ಈ ಮೂರು ಲೈನನ್ನು ನೀವೇನು ಮಾಡೋದು, ಇಲ್ಲಿ ಟಚ್ ಮಾಡ್ತೀರಿ. ಮೂರು ಲೈನ್ ಕಾಣಿಸುತ್ತಲ್ಲ, ಇದನ್ನು ಟಚ್ ಮಾಡಿ. ಟಚ್ ಮಾಡಿದಾಗ ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದಿಷ್ಟು ಆಪ್ಷನ್ಗಳು ನಿಮಗೆ ಡಿಸ್ಪ್ಲೇ ಆಗ್ತದೆ. ಇದರಲ್ಲಿ ನಿಮಗೆ ನೋಡಿ ಸ್ವಲ್ಪ ಮೇಲಕ್ಕೆ ಸ್ಲೈಡ್ ಮಾಡ್ಬೋದು, ಕೆಳಗೆ ಸ್ಲೈಡ್ ಮಾಡ್ಬೋದು. ಇದರಲ್ಲಿ ಆಪ್ಷನ್ ಇರ್ತಕ್ಕಂಥದ್ದು ನಮಗೆ ಬೇಕಾದಂಥ ಆಪ್ಷನ್ ಯಾವುದು ಅಂತಂದರೆ ಈಗ ಲೈಫ್ ಇನ್ಸೂರೆನ್ಸ್ ಅಂತ ಕಾಣುತ್ತೆ ನಿಮಗೆ. ನೋಡಿ ಇಲ್ಲಿ ನೋಡಿ, ಇದನ್ನು ಲೆಫ್ಟ್ ಸೈಡ್ ಮತ್ತು ರೈಟ್ ಸೈಡ್ನಲ್ಲಿ ಹಿಂಗೆ ಮೇಲೆ ಕೆಳಗೆ ಸ್ಲೈಡ್ ಮಾಡ್ಬೋದಲ್ವ. ಇದರಲ್ಲಿ ಲೈ ಲೈಫ್ ಇನ್ಸೂರೆನ್ಸ್ ಅಂತ ಕಾಣುತ್ತೆ, ಇಲ್ಲಿ ಇಲ್ಲಿ ಕಾಣಿಸ್ತದೆ. ಈ ಲೈಫ್ ಇನ್ಸೂರೆನ್ಸ್ ಐತಲ್ಲ, ಇದನ್ನು ಟಚ್ ಮಾಡಿ. ಇದು ಟಚ್ ಮಾಡಿದಾಗ ಇಲ್ಲಿ ನಿಮಗೆ ಈ ಸ್ವಲ್ಪ ಲೆಫ್ಟಿಗೆ ಸರಿಸ್ರಿ. ಲೆಫ್ಟಿಗೆ ಸರಿಸಿದಾಗ ಇಲ್ಲೊಂದಿಷ್ಟು ಆಪ್ಷನ್ಗಳು ನಿಮಗೆ ಮತ್ತೆ ಡಿಸ್ಪ್ಲೇ ಆಗುತ್ತೆ. Apply for K G I D ಅಂತ ಕಾಣಿಸುತ್ತೆ. ಅದನ್ನು ಫಸ್ಟ್ ಒನ್ ಇನ್ಸೂರೆನ್ಸ್ ಅಂತ ಟಚ್ ಮಾಡಿದಾಗ ನಿಮಗೆ ಈ ಥರ ಒಂದಿಷ್ಟು ಇನ್ಸ್ಟ್ರಕ್ಷನ್ಗಳು ಓಪನ್ ಆಗ್ತವೆ. ಈ ಇನ್ಸ್ಟ್ರಕ್ಷನ್ ಓಪನ್ ಆದಮೇಲೆ ಇವುಗಳನ್ನ ಓದಲಿಕ್ಕೆ ಒಂದು ನಿಮಿಷ ನಿಮಗೆ ಕಾಲಾವಕಾಶ ಇರುತ್ತೆ. ಅದಾದಮೇಲೆ ನಿಮಗೆ ಈ ಕೆಳಗಡೆಗೆ ಈ ಥರ ಒಂದಿಷ್ಟು ನಿಮಗೆ ಮತ್ತೆ ಡಿಸ್ಪ್ಲೇ ಓಪನ್ ಆಗ್ತವೆ. ಇದು ಒಂದು ನಿಮಿಷ ಆಗೋವರೆಗೂ ಇದು ಓಪನ್ ಆಗಲ್ಲ, ಅದನ್ನು ತಾವು ಗಮನಿಸಬೇಕಾಗತ್ತೆ. ಇದಾದಮೇಲೆ ಇಲ್ಲಿ ಚೆಕ್ ಬಾಕ್ಸ್ ಇದೆ, ಅದನ್ನು ಟಚ್ ಮಾಡಿ ಟಚ್ ಮಾಡಿ ಟಚ್ ಮಾಡಿ ಆದಮೇಲೆ ನೆಕ್ಸ್ಟು ಇದನ್ನು ಪ್ರೊಸೀಡ್ ಇದೆ, ಅದನ್ನು ಟಚ್ ಮಾಡಿ. ಪ್ರೊಸೀಡ್ ಟಚ್ ಮಾಡಿದ ಮೇಲೆ ಮತ್ತು ಮುಂದಿನ ಕಾಲಮಲ್ಲಿ ಮೇಲ್ಗಡೆ ಇರ್ತಕ್ಕಂತಹ ರೆಫರೆನ್ಸ್ ನಂಬರನ್ನು ಬರೆದಿಟ್ಕೊಳ್ಬೇಕು, ಮುಂದೆ ಎಂದಾದರೂ ಬೇಕಾಗ್ತದೆ ಅದು. ಈ ಕೆಳಕಂಡ ಒಂದು ನಾಲ್ಕು ಆಪ್ಷನ್ಗಳು ನಿಮಗೆ ಕಾಣಿಸ್ತವೆ. ಮೊದಲೇ ಬೇಸಿಕ್ ಡೀಟೇಲ್ಸು ಮತ್ತು ಅಂತೇಳಿ ಫಸ್ಟ್ ಒನ್ ಬೇಸಿಕ್ ಡೀಟೇಲ್ಸ್ ಇರುತ್ತೆ. ಎರಡನೇ ಅದರ ಮೇಲೆ ನೀವು ಫಸ್ಟ್ ಒನ್ ಕ್ಲಿಕ್ ಮಾಡಬೇಕಾಗತ್ತೆ. ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಈ ಬೇಸಿಕ್ ಡೀಟೇಲ್ಸ್ನಲ್ಲಿ ತುಂಬಿಸಬೇಕು. ಕನ್ನಡದಲ್ಲಿ ಮಾಹಿತಿಯನ್ನು ತುಂಬಿಸ್ಬೋದು. ವಿವಾಹ ವಿವಾಹವಾಗಿದ್ದರೆ ಅಂದರೆ ಮದುವೆ ಆಗಿರ್ತಕ್ಕಂಥವ್ರಾದರೆ ತಮ್ಮ ಸಂಗಾತಿಯ ಹೆಸರನ್ನು ಕಡ್ಡಾಯವಾಗಿ ತುಂಬಬೇಕು. ನೆಕ್ಸ್ಟ್ ಎಂಬಲ್ಲಿ ಕ್ಲಿಕ್ ಮಾಡಿದಾಗ ಎರಡನೇ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಈ ಎರಡನೇ ಪೇಜ್ನಲ್ಲಿ ಈ ಹಿಂದೆ ಮಾಡಿಸಿದ K G D policy number, risk date, premium amount, sum assured ಕಾಣಿಸುತ್ತೆ. ಒಮ್ಮೆ ಸರಿಯಾಗಿ ಅವನ್ನೆಲ್ಲವನ್ನೂ ಸಹಿತ ಕಟಾವು ಮಾಡಿರ್ತಕ್ಕಂತಹ ವಿಷಯವನ್ನು ಸರಿಯಾಗಿ ಎಂಟರ್ ಕಾ ಅಮೌಂಟಲ್ಲಿ ಕಾಲಮ್ನಲ್ಲಿ ಸರಿಯಾಗಿ ನಮೂದಿಸಬೇಕು. ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಟ್ಟರೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ ಸಿಕ್ಸಿಗೆ ಹೋದರೆ ನಾವು ಕುಟುಂಬದ ಸದಸ್ಯರ ಮಾಹಿತಿಯನ್ನು ತುಂಬಿಸಬೇಕು. ಒಬ್ಬೊಬ್ಬರ ಮಾಹಿತಿಯನ್ನು ತುಂಬಿಸಿದ ನಂತರ ಅಲ್ಲಿ ಮುಂದೆ ಆ್ಯಡ್ ಬಟನ್ ಅಂತ ಕಾಣಿಸುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ಬೇರೆ ಮತ್ತು ಉಳಿದಂಥ ಸದಸ್ಯರ ಮಾಹಿತಿಯನ್ನು ತುಂಬುತ್ತಾ ಹೋಗ್ಬೇಕು. ಹೀಗೆ ಒಬ್ಬೊಬ್ಬರ ಒಬ್ಬೊಬ್ಬರ ಮಾಹಿತಿಯನ್ನು ಆ್ಯಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ತುಂಬೋದು. ಅಕಸ್ಮಾತ್ ಅದರಲ್ಲಿ ಮಿಸ್ಟೇಕ್ ಏನಾದರೂ ಆಗಿದ್ದರೆ ಎಡಿಟ್ ಅಥವಾ ಡಿಲೀಟ್ ಆಪ್ಷನ್ ಕೂಡ ಇರುತ್ತೆ. ಎಡಿಟ್ ಆಪ್ಷನ್ ಮೂಲಕ ನೀವು ತಪ್ಪಾದ ಮಾಹಿತಿಯನ್ನು ಸರಿಪಡಿಸಲಿಕ್ಕೆ ಅವಕಾಶ ಇದೆ. ಅದಾದಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಟ್ಟಾಗ ನಾಲ್ಕನೇ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಾಮಿನಿ ಡೀಟೇಲ್ಸನ್ನು ನೀವು ಸರಿಯಾಗಿ ತುಂಬಿಸಬೇಕಾಗತ್ತೆ. ಮದುವೆಯಾದಂಥವರಾಗಿದ್ದರೆ ನೀವು ಗಂಡ ಅಥವಾ ಹೆಂಡತಿಯ ಹೆಸರು ಮತ್ತು ಮಕ್ಕಳ ಹೆಸರನ್ನು ನೀವು ನಾಮಿನಿ ಮಾಡ್ತಕ್ಕಂಥದ್ದು ಕಡ್ಡಾಯ. ಅದಾದಮೇಲೆ ಎಷ್ಟು ಪರ್ಸೆಂಟೇಜನ್ನು ಅವರಿಗೆ ಒಂದು ನಾಮಿನಿಯಲ್ಲಿ ಕೊಡಲಿಕ್ಕೆ ಬಯಸ್ತೀರಿ ಅನ್ನೋದನ್ನು ಸರಿಯಾಗಿ ಸ್ಪಷ್ಟವಾಗಿ ತುಂಬಬೇಕಾಗತ್ತೆ ಸ್ನೇಹಿತರೆ. ಅದಾದಮೇಲೆ ಐದನೇ ಪೇಜಲ್ಲಿ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಇರುತ್ತೆ. ಅದರಲ್ಲಿ yes or no type questions ಇರ್ತವೆ. ನೀವು ಎಸ್ ಅಥವಾ ನೋ ಅನ್ನೋದಕ್ಕೆ ನೀವು ಅಲ್ಲಿ ಟೈಪ್ ಮಾಡಿ ಇದನ್ನು ಟಿಕ್ ಮಾಡಬೇಕಾಗತ್ತೆ. ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಟ್ಟಾಗ ಆರನೇ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಾಲ್ಕು ಸೂಚನೆಯನ್ನು ಸರಿಯಾಗಿ ಕೊಡ್ ಕೊಡಲಾಗಿದೆ. ಅವುಗಳನ್ನು ನೀವು ಸರಿಯಾಗಿ ಓದ್ಕೊಂಡು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಮೊದಲು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಂತರ ಫಿನಿಶ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಪೇಮೆಂಟ್ ಡೀಟೇಲ್ಸ್ ಓಪನ್ ಆಗುತ್ತೆ. ಆ ಪೇಮೆಂಟ್ ಡೀಟೇಲ್ಸ್ನಲ್ಲಿ ಒಂದು ಚಲನ್ ಓಪನ್ ಆಗುತ್ತೆ. ಆ ಪೇ ಥ್ರೂ ಕೆ ಟು ಅಂತ, ಅದರ ಮೇಲೆ pay to K pay through K two ಅಂತ ಇದೆಯಲ್ಲ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ಪಾವತಿ ವಿಧ ಎಂಬ ಹೊಸ ಒಂದು ಇಂಟ್ರ ಇಂಟರ್ಫೇಸ್ ಓಪನ್ ಆಗುತ್ತೆ. ಅದರಲ್ಲಿ ಯಾವ ರೀತಿ ಪಾವತಿ ಮಾಡ್ತೀರಿ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅಲ್ಲಿ ಕ್ಯಾಪ್ಚಾ ಕೋಡನ್ನು ನಮೂದಿಸಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಲ್ಲಿಸು ಎಂಬ ಆಪ್ಷನ್ ಅಂದರೆ ಸಬ್ಮಿಟ್ ಅಂತ ಕೇಳುತ್ತೆ. ಅಲ್ಲಿ ಕೊಟ್ಟಾಗ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಹೊಸ ಒಂದು ನೆಕ್ಸ್ಟ್ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಯಾವುದಾದ್ರೂ ಒಂದು ವಿಧವನ್ನು ನೀವು ಬಳಕೆ ಬಳಕೆ ಮಾಡಿಕೊಂಡು ಪೇಮೆಂಟನ್ನು ಮಾಡ್ಬೋದು. Enter I D or U P I scanner code ಕೂಡ ಬಳಸಿ ನೀವು ಪೇಮೆಂಟನ್ನು ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಪೇಮೆಂಟ್ ಮಾಡಿದ ತಕ್ಷಣ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಪೇಮೆಂಟ್ ಮಾಡಿದ ತಕ್ಷಣ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಮುಂದಿನ ಪೇಜ್ನಲ್ಲಿ ಚಲನ್ ಓಪನ್ ಆಗುತ್ತೆ. ಆ ಫಿನಿಶ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಎರಡು ಫ್ರಾ ಎರಡು ಫಾರ್ಮ್ಗಳು ನಿಮಗೆ ಡೌನ್ಲೋಡ್ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಅವು ಎಲ್ಲಿರ್ತವೆ ಅಂತಂದರೆ ನಿಮ್ಮ ಡೌನ್ಲೋಡಲ್ಲಿ ನಿಮ್ಮ ಸಿಸ್ಟಮ್ ಇರ್ಬೋದು ಅಥವಾ ನಿಮ್ಮ ಮೊಬೈಲ್ನ ಗ್ಯಾಲರಿಯಲ್ಲಿ ಅವು ಡೌನ್ಲೋಡ್ ಅನ್ನೋ ಆಪ್ಷನ್ನಲ್ಲಿ ನಿಮಗೆ ಆ ಎರಡು ಫಾರ್ಮೆಟ್ಗಳು ಡೌನ್ಲೋಡ್ ಆಗಿರ್ತವೆ. ಒಂದು ಪ್ರಪೋಸಲ್ ಫಾರ್ಮು, ಇನ್ನೊಂದು ಮೆಡಿಕಲ್ ಫಾರ್ಮು. ಎರಡು ಫಾರ್ಮೆಟ್ಗಳಿಗೂ ಸಹಿತ ಫಾರ್ಮ್ಗಳಿರ್ತವೆ, ಅವುಗಳನ್ನು ಸಹಿ ಮಾಡಿಸಿ ಅಪ್ಲೋಡ್ ಮಾಡಬೇಕು. ಮತ್ತು ಅವುಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಏನು ಬೇಸಿಕ್ ಒಂದು ಪ್ರಪೋಸಲ್ ಫಾರ್ಮ್ ಇದೆ, ಅದಕ್ಕೆ ನಮ್ಮ ಕಚೇರಿದು ಮತ್ತು ಒಂದು ವಿಮಾದಾರರ ಒಂದು ಸಹಿ ಇರುತ್ತೆ, ಅದರಲ್ಲಿ ಸಹಿ ಮಾಡಬೇಕು. ನೆಕ್ಸ್ಟ್ ಮೆಡಿಕಲ್ ಫಾರ್ಮಲ್ಲಿ ಡಾಕ್ಟರ್ ಸಹಿ ಇರುತ್ತೆ, ಅದನ್ನು ಡಾಕ್ಟರ್ ಸಹಿಯನ್ನು ಸಹಿತ ಮಾಡಿಸ್ಕೊಂಡು ಬಂದು ನೀವು ಇದರಲ್ಲಿ ಮತ್ತೆ ಅಪ್ಲೋಡನ್ನು ಮಾಡಬೇಕಾಗತ್ತೆ. ಅದಾದಮೇಲೆ ಸರ್ಕಾರಿ ವೈದ್ಯರ ಸಹಿಯನ್ನು ಮಾಡಿಸ್ಬೇಕು. ಅದು ಎಷ್ಟು ದಿನಗಳ ಒಳಗಾಗಿ ಅಂತಂದರೆ ಆ ಫಾರ್ಮನ್ನು ಫಿಲಪ್ ಮಾಡಿ ಏಳು ದಿನಗಳ ಒಳಗೆ ಅಪ್ಲೋಡ್ ಮಾಡಬೇಕು. ನಂತರ ಅದಾದಮೇಲೆ ಇ ಸೈನ್ ಅಪ್ಲೋಡ್ ಮಾಡಬೇಕಾಗತ್ತೆ. ಇ ಸೈನ್ ಅಂತಂದರೆ ಅಲ್ಲಿ ನಿಮಗೆ ಇ ಸೈನ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಅದರಲ್ಲಿ ಇ ಸೈನನ್ನು ಟಚ್ ಮಾಡೋದ್ರ ಮೂಲಕ ನಿಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ ಅಲ್ಲಿ ಮತ್ತೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿದಾಗ proposal form and medical form and challan ಮೂರನ್ನು ಕವರಿಂಗ್ ಲೆಟ್ರ್ ಜೊತೆ ಅವನ್ನ ನೀವು ಸ ಮತ್ತೆ ಒರಿಜಿನಲ್ ಫಾರ್ಮ್ ಏನಿರ್ತಾವಲ್ಲ ಅವುಗಳನ್ನು ಅಪ್ಲೋಡ್ ಮಾಡಿದಾದಮೇಲೆ ಫೈನಲ್ ಸಬ್ಮಿಟ್ ಮಾಡಿದಾದಮೇಲೆ ನೀವು ತೆಗೆದುಕೊಂಡೋಗಿ ನೀವು ಜಿಲ್ಲಾ ಕಚೇರಿಗೊಂದು ಮತ್ತು ನಮ್ಮ ಬಿ ಒ ಕಚೇರಿಗೆ ಒಂದು ಫಾರ್ಮನ್ನು ಕೊಡೋದ್ರ ಮೂಲಕ ನೀವು ಅದನ್ನು ಅಲ್ಲಿಂದ ಮೂವನ್ನು ಮಾಡಿಸ್ಬೋದು. ಈ ರೀತಿಯಾಗಿ ನಿಮ್ಮ ಹೊಸ ಕೆ ಜಿ ಇ ಡಿ ಪಾಲಿಸಿಗೆ ನೀವು ಒಂದು ಮಾಹಿತಿಯನ್ನು ನೀವು ಆನ್ಲೈನ್ನಲ್ಲೇ ಅಪ್ಲೋಡನ್ನು ಮಾಡ್ಬೋದು, ಆನ್ಲೈನ್ನಲ್ಲೇ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನಿಮ್ಮ ಕೆ ಜಿ ಇ ಡಿ ಹೊಸ ಪಾಲಿಸಿಗೆ ಅರ್ಜಿಯನ್ನು ಸಲ್ಲಿಸಿ. ಅಕಸ್ಮಾತ್ ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಸ್ವಲ್ಪ ಕೆಲವರಿಗೆ ತೊಂದರೆ ಆಗ್ಬೋದು. ಏನು ತೊಂದರೆ ಆಗ್ಬೋದು ಅಂತಂದರೆ ಇಮೇಲ್ I D ಅಲ್ಲಿ ಎಂಟ್ರಿ ಆಗದೇ ಇದ್ದರೆ ನಿಮಗೆ ಅಲ್ಲಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಅದಾದಮೇಲೆ ನಿಮ್ಮ ಮತ್ತೆ ಫ್ಯಾಮಿಲಿ ಡೀಟೇಲ್ಸ್ ಅದು ಸಹಿತ ನೀವು ಸರಿಯಾಗಿ ಅಲ್ಲಿ ಸ್ಪಷ್ಟವಾಗಿ ನಾವು ನೋಡ್ಕೋಬೇಕಾಗತ್ತೆ. ಅವೆಲ್ಲ ನೋಡ್ಕೊಂಡ್ಮೇಲೆ ಫೈನಲ್ ಸಬ್ಮಿಟ್ ಆಗುತ್ತೆ. ಈ ರೀತಿಯಾಗಿ ಎಲ್ಲ ಮಾಹಿತಿಯನ್ನು ವೆರಿಫೈ ಮಾಡಿಬಿಟ್ಟು ಫೈನಲ್ ಸಬ್ಮಿಟನ್ನು ಮಾಡಿ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ನೀವು ನೇರವಾಗಿ ಹಾರ್ಡ್ ಕಾಪಿಯನ್ನು ನೀವು ಬಿ ಒ ಕಚೇರಿ ಮತ್ತು ಕೆ ಜಿ I D ಕಚೇರಿಗೆ ನೇರವಾಗಿ ಕೆ ಜಿ I D ಕಚೇರಿ ಕೊಟ್ಟರು ತೊಂದರೆ ಇಲ್ಲ. ಕೆ ಜಿ I D ಕಚೇರಿ ಕೊಡೋದ್ರ ಮೂಲಕವಾಗಿ ನಿಮ್ಮ ಹೊಸ ಪಾಲಿಸಿಗೆ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. Thank you very much.